ಕರಡಿ,
ಹ್ಞೂ.
ಲಯನ್. ಬೇಡ ಇದು. ಥಿಂಕ್ ಮಾಡ್ತೀಯ?
ನಾನೇನು ಮಾಡಿದೆ ಇಲ್ಲಿ?
ಇಬ್ರಲ್ಲಿ ಜಾಸ್ತಿ ಯಾರು ಹಿಂಸೆ ಕೊಡೋರು?
Divya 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 Divya.
ಇವರೇ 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 ಇವರೇ.
ಗೂಬೆ ಹೆಂಗೆ ಬರುತ್ತೆ? ಗೂಬೆ ಯಾವಾಗ ಬರ್ಸಕ್ಕೆ ಹೋಗಿದೆ ಗೊತ್ತಿಲ್ಲ.
ಗೂಬೆ ಮರಿ. ಜಾಸ್ತಿ ಯಾರು ಮೆಸೇಜಲ್ಲಿ ಚಾಟಿಂಗ್ ಮಾಡ್ತಾರೆ?
Divya
ಯಾವಾಗಲೂ ಆನ್ಲೈನಲ್ಲೇ ಇರ್ತಾರೆ.
Divya
Divya. Okay. ಇಬ್ಬರಲ್ಲಿ ಯಾರಿಗೆ ಜಾಸ್ತಿ ಕೋಪ?
Divya
Divya. ಯಾರು ಜಾಸ್ತಿ ಫುಡ್ಡಿ?
ನಾನೇ.
Divya.
Okay.
ನೀವು ಯಾವ ಕ್ವಶನ್ಗೆ ಆನ್ಸರೇ ಇಲ್ಲ.
ಕೇಳಿ ಕೇಳಿ.
ಯಾರು ಯಾವಾಗಲೂ ಕಾಲಲ್ಲೇ ಇರ್ತಾರೆ ಜಾಸ್ತಿ?
Divya.
ನಾನೇ.
ಯಾರು ಫುಲ್ ರೊಮ್ಯಾಂಟಿಕ್?
ಇವರೇ.
ಇಬ್ಬರಲ್ಲಿ ಯಾರು ಫನ್ನಿ?
ನಾನೇ. ನೀನಾ?
ನಾನು.
ಹೌದಾ? ಓಕೆ. ಎಕ್ಸ್ಪೆನ್ಸಿವ್ ಇಬ್ಬರಲ್ಲಿ ಯಾರು ಜಾಸ್ತಿ?
Divya
Divya. ಓಕೆ. ಇಬ್ಬರಲ್ಲಿ ಜಾಸ್ತಿ ಯಾರು ಹಿಂಸೆ ಕೊಡೋರು?
Divya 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 Divya.
ಇವರೇ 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 ಇವರೇ.
Divya ಹಿಂಸೆ ಕೊಡೋದು.
ಓಕೆ. ಇಬ್ಬರಲ್ಲಿ ಯಾರು ಲವ್ಲಿ ಪರ್ಸನ್?
ಕೃಷ್ಣಿ.
ನಾನೇ.
ಅದು ನಾವೇ ಹೇಳ್ಕೋಬೇಕು.
ಓಕೆ. ಇಬ್ಬರಲ್ಲಿ ಯಾರು ಕ್ರೇಜಿ?
ಯಾವ ಥರ?
ಯಾವ ಥರನಾರು ಆಗಿರ್ಬೋದು, ಯಾವ ಥರನಾರು ಆಗಲಿ, ಏನಾಗ್ಲಿ ಒಂಥರ ಹುಚ್ಚು, ಇದನ್ನ ಮಾಡ್ಬೇಕಂದ್ರೆ ಈ ಥರ ಮಾಡ್ಬೇಕು ಆ ಥರ.
ಎಲ್ಲ ಥರ
ಆ ಥರ ಇಬ್ಬರ ಮಧ್ಯೆ ಯಾವುದೊಂದು ಕ್ರೇಜೇ ಇಲ್ಲ.
ಆಗ ಇಬ್ರ ಮಧ್ಯೆ ಅಂತಲ್ಲ, ಯಾವುದಾದ್ರೂ ಆಗಿರ್ಬೋದು.
ಕ್ರೇಜಿ ಅಷ್ಟೆ,
ಏನಪ್ಪ ನಿಮಗೆ ಅಂತ ಕ್ರೇಜ್ ಏನಿದೆ?
ಹ್ಞೂ, ನೀನೇ.
ಏನು ಕ್ರೇಜ್ ಇದೆ ಹೇಳಪ್ಪ. ಆಯಿತು,
ಅದೇ ಏನಕ್ಕೆ ಅಂತ ಹೇಳಿದ್ರೆ ಹೇಳ್ಬೋದು.
ಗೊತ್ತಾಯ್ತು. ಬೈಕ್ ಕ್ರೇಜು, ಮೊಬೈಲ್ ಕ್ರೇಜ್, ಆ ಥರ ಇವಿ.
ಆ ಥರ.
ಅದೇ ಹುಚ್ಚು. ಆ ಥರ ಯಾವುದೋ ಅಡಿಕ್ಟ್ ಏನಿಲ್ಲ.
ಹ್ಞೂ ಓಕೆ.
ಇಬ್ಬರು ಅಲ್ಲ.
ಇಬ್ರು ಅಲ್ಲ.
ಇಬ್ಬರಲ್ಲಿ ಪ್ರೀತಿ ಯಾರ ಮೇಲೆ ಯಾರಿಗೆ ಜಾಸ್ತಿ ಐತೆ?
ಇಬ್ಬರಲ್ಲೂ ಇದೆ.
ಇಬ್ಬರಲ್ಲೂ ಇದೆ, ಜಾಸ್ತಿ ಯಾರಿಗಿದೆ?
ಜಾಸ್ತಿ ಜಾಸ್ತಿ ಅಂದರೆ
ಹಾಗಂದ್ರೆ ಜಾಸ್ತಿ ಇಬ್ಬರಲ್ಲಿ ಯಾರನ್ನಾದ್ರೂ ಲವ್ ಯಾರು ಜಾಸ್ತಿ ಮಾಡ್ತಾರೆ ಅಂತ ನೀವೇ ಹೇಳ್ಕೊಬೋದು.
ಇಬ್ಬರು ಮಾಡ್ತೀವಿ, ಅದೇನಿಲ್ಲಪ್ಪ.
ಜಾಸ್ತಿ ಬೈಯೋದು,
Divya
ಜಾಸ್ತಿ ಆಕ್ಟಿವ್,
Divya
ಜಾಸ್ತಿ ಲೇಜಿ.
Divya
ನಿಂದಲ್ಲಿ ಆನ್ಸರು ಅವಳಿಗೆ ಅವಳವೇ ಅಂತ ಎಲ್ಲ ಗೊತ್ತಾಗಿತ್ತು.
ನೀನು ಆನ್ಸರೇ ಮಾಡ್ತಾ ಇಲ್ಲ ದಿವ್ಯಾ. ಮೌನಂ ಸಮ್ಮತಿ ಲಕ್ಷಣಂ.
ಲಕ್ಷಣ. ಜಾಸ್ತಿ ಜಗಳ ಆಡೋದು,
Divya
ಜಾಸ್ತಿ ಕೇರಿಂಗ್,
Divya
ಅವಳಿಗೆ ಕೇರ್ ಮಾಡ್ತಾರೆ.
Dhanush.
ಆಯ್ತು. ಜಾಸ್ತಿ ಡೌ ಮಾಡೋದು.
Divya. Of course default Divya.
Dhanush Dhanush.
ಜಾಸ್ತಿ ಕೊಬ್ಬೆ ಯಾರಿಗೆ ಇಬ್ಬರಲ್ಲಿ? ಜಾಸ್ತಿ ಕೊಬ್ಬ. ಪ್ರಪೋಸ್ ಜಾಸ್ತಿ ಮಾಡೋರು ಯಾರು?
ಯಾವಾಗಲೂ.
ನಾನೇ.
ಅಷ್ಟೇ. ಯಾರು ಜಾಸ್ತಿ ಶಾಪಿಂಗ್ ಮಾಡೋದು?
ನಾನೇ.
ಅಷ್ಟೇ, ಮುಗ್ದೋಯ್ತು.
ಎಕ್ಸ್ಪೆನ್ಸಿವ್.
ಆಗೋಯ್ತು.
ಆಯ್ತಾ?
ಅಲ್ಲ. ಹಾಂ, ಇವು
ಟೋಟಲ್ ಎಷ್ಟಿದೆ ಅಂತ ಹೇಳು.
ಹೇಳು.
ನೀನು ಹೇಳಲ್ಲ, ನಾನು ಹೇಳಕ್ ಬಿಡಲ್ಲ.
ಓಕೆ, ಆಯ್ತು, ನಾನು ಹೇಳ್ತೀನಿ. Divya ಮತ್ತೆ dhanush ಅವ್ರಿಗೆ ಇವಾಗ ನಾವು ಒಂದು ಸಾಂಗ್, ಆಮೇಲೆ ಒಂದು ಮೂವಿ ನೇಮ್, ಇನ್ನೊಂದು
ಈಸಿ ಕೊಟ್ಟ.
ಗಾದೆ.
ಗಾದೆ, ಮೂರು ಕೂಡ ಇಬ್ರಿಗೂ ಕೂಡ ಕಳಿಸಿದೀವಿ.
ಶೂಟ್ ಮಾಡು.
ಅವರು ಒಬ್ರು ಆಕ್ಟ್ ಮಾಡಬೇಕು, ಇನ್ನೊಬ್ರು ಕಂಡುಹಿಡಿಬೇಕು. ಯಾವ ತರ ಡಮ್ಸಲಾಟ್ಸ್ ಯಾವ ತರ ಕಂಡುಹಿಡಿತಾರೆ, ಯಾರು ಗೆಲ್ತಾರೆ ನೋಡೋಣ.
ಡಮ್ಶಲಟ್ಸ್. ಇಬ್ರಿಗೂ ಯಾವ್ಯಾವ ಅನಕ್ ಮಾಡ್ಬೇಕು ಅಂತ ಅವ್ರ ಫೋನಿಗೆ ಕಳ್ಸಿದ್ವಿ.
ಹೇಳ್ಬಿಡು ನೀನು.
ಓಲ್ಡು ಫ್ಯೂಚರು.
ನೀನೇ ಗೆದ್ಬಿಡ್ತೀಯ.
ನೋಡೋಣ ಇವಾಗ ಯಾರ್ಯಾರು ಅನಕ್ ಮಾಡಿ ಯಾರು ಗೆಲ್ತಾರೆ ಅಂತ.
ಸರಿ ಅಂತ ನೋಡೋಣ.
ಫಸ್ಟ್ ಯಾವುದು? ಫಸ್ಟ್ ಯಾವುದು? ನಾನು ಕೇಳ್ಬೋದಲ್ವಾ?
ಹಾ,
ನೀವು ಮಾತಾಡ್ಬೋದು, ಅವಳು ಮಾತಾಡಂಗೆ.
ಮೊಬೈಲ್ ಇಟ್ಬಿಡೋದನ್ನ ಹಿಂಗೆ ಮಾಡ್ತೀಯಾ ಇಲ್ಲ ಕಂಡಿಡಿತೀಯಾ?
ಕಂಡುಹಿಡಿತೀನಿ ಫಸ್ಟ್. ನಾನೇ
ಫಸ್ಟ್
ಕಂಡಿಡಿತೀಯಾ?
ಕಂಡುಹಿಡಿತೀನಿ ಫಸ್ಟ್.
ಹಾಂ
ಓಕೆ
ಅದೇ ಆ್ಯಕ್ಟಿಂಗ್ ಮಾಡ್ತೀನಿ ಮಾಡು.
ಹಾಂ.
ಓಕೆ, ಆಕ್ಷನ್.
ವಿಷ್ಣುವರ್ಧನ್ ಮೂವಿ ಇಲ್ಲ. ಓಕೆ, ಏನಿದು? ಶಟ್.
ನೀವು ಮಾತಾಡ್ಬೋದು, ಮಾತಾಡಿ.
ನಾವು ಮಾತು ಓಕೆ, ಅದೇನು ಅರ್ಥ ಆಗ್ತಿಲ್ಲ ನನಗೆ.
ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಕೈ, ಹಾಂ, ಬೆರಳು, ಕೈ ಹಿಡ್ಕೊಳ್ಳೋದು, ಮದುವೆ, ಕೈ. ಓಕೆ, ಇದು ಮೂವಿನಾ ಪ್ರಾಬ್ಲಮ್? ಮೂವಿ ಪ್ರಾಬ್ಲಮ್ ಅದೇನಾ? ಕೈ ಕೆಸರಾದ್ರೆ ಬಾಯಿ ಮೊಸರು.
Wow, claps.
Okay, next.
ಹ್ಞೂ, ನೆಕ್ಸ್ಟ್.
ಇವಾಗ ನೀವೊಂದ್ ಮಾಡಿ,
ಹ್ಞೂ, ಹೇಳಮ್ಮ.
ನೀವ್ ಎನಾಕ್ಟ್ ಮಾಡಿ ಅಂದಿದ್ದು.
ತಡಿ, ಮೂವಿನ ಸಾಂಗ? ಮೂವಿನ ಸಾಂಗು ಪ್ರವರ್ ಮೂವಿ.
ಹ್ಞೂ ಹ್ಞೂ ಫಸ್ಟ್ ಒನ್.
ಅಯ್ಯೋ,
ಫಸ್ಟ್ ಒನ್ನಲ್ಲೇ ಹೇಳ್ಬಾರ್ದು.
ಆಯಿತು.
ಮಾತಾಡಂಗಿಲ್ಲ.
ಓಕೆ, ಮೂವಿ. ಹಾಂ, ವಿಷ್ಣುವರ್ಧನ್ದು.
ಹ್ಞೂ ಹ್ಞೂ
ಹ್ಞೂ, ಓಲ್ಡ್ ಮೂವಿನಾ? ಒಂದು ಫಸ್ಟ್ನೇ ಅಕ್ಷರ ಹೇಳು ಯಾವುದಾದ್ರು. ಏನು ಬರುತ್ತೆ? ನಾಗರಾವ, ಬೆಟ್ಟ, ಗುಡ್ಡ, ಬೆಟ್ಟ, ಆಕಾಶ, ಗಗನ,
ಹ್ಞೂ
ನನಗೆ ಡೌಟ್ ಆಗೋಯ್ತು.
ಬೆಟ್ಟ, ಗುಡ್ಡ, ಆಕಾಶ.
ನಮ್ Divya ಕೊಟ್ಟಿದ್ದೆ, ಆರಾಮಾಗಿ ಅರ್ಥ ಮಾಡಿಸ್ಬಿಡ್ತಿದ್ರು. ಎಷ್ಟು ಈಸಿ ಅಲ್ವಾ ಕೀರ್ತನ?
ಇದನ್ನ ಅಷ್ಟು ಈಸಿಯಾಗಿ ಹೇಳೋರ?
ಹೌದು,
ಫಿಲಮ್.
ಅದು ಗೊತ್ತು. ಅದೇ ನಿಮ್ಗೆ ಯಾವ ಥರ ಹೇಳ್ಬೇಕನ್ನ
ಫಸ್ಟ್ನೇ ಅಕ್ಷರ
ಫಸ್ಟ್ನೇ ವರ್ಡ್ ಇದೆಯಲ್ಲ, ಆ ಥರ ಆ್ಯಕ್ಟ್ ಮಾಡಿದ್ ಏನಿದೆ ಅದ್ರಲ್ಲಿ?
ಅದೇನ ಫಸ್ಟು
ಹಾಂ, ಅದಕ್ಕೆ ಆ್ಯಕ್ಟ್ ಮಾಡಿ ತೋರಿಸ್ಬೋದಲ್ಲ.
ಅಟ್ಲೀಸ್ಟ್ ಫಸ್ಟೇ ಹಿಂದೆ ಮುಂದೆ.
ಅದು ಆ್ಯಕ್ಟಿಂಗ್ ಬರೋದೇ ಇಲ್ಲ ಅದು. ಹಾಂ
ಹಾಂ ಹೌದು.
ಹ್ಞೂ
ಹ್ಮ್
ಕರಡಿ,
ಹ್ಞೂ
ಲಯನ್, ಸಿಂಹ, ಹುಲಿ, ಚಿರತೆ. ಅಲ್ವಾ? ನಿನ್ಗಂದ್ರೆ ಭಯ ಪಡಿಸೋದು, ಭಯ.
ಹ್ಞೂ
ಬಾ ಬಾ ಹೊರಡು, ಓಕೆನಾ?
ಹ್ಞೂ ಹ್ಞೂ
ಓಕೆ. ಹ್ಞೂ. ಬಡತನ ಬಾ. ಎಷ್ಟು ಅಕ್ಷರ ಇದೆ ಟೋಟಲು? 9 ಅಲ್ಲ 8. ಭಾಗ್ಯವಂತ
ಹ್ಞೂ ಹ್ಞೂ ಹ್ಞೂ
9. Okay okay. ಬಾ ಫಸ್ಟ್ ಬಾ. ಓಕೆ. ಎರಡನೇ ಅಕ್ಷರ ಏನು ಬರುತ್ತೆ? ಹಾಂ, ಫಸ್ಟ್ ಬಿಟ್ಬಿಡು. ಓಕೆ, 3. ಆಮೇಲೆ ಹಾಂ 4 ಬಿಟ್ಬಿಡ್ಲಾ?
ಹ್ಞೂ
ಮಗು, ಚಿಕ್ಕದು, ದೊಡ್ಡದು, ದೊಡ್ಡೋರು,
ಹ್ಞೂ
ದೊಡ್ಡೋರು. ಏ ಜಾಸ್ತಿ ಟೈಮ್ ಕೊಡಬಾರ್ದು ನೋಡಿ.
ಟೈಮ್ ಜಾಸ್ತಿ ಆಗ್ತಿಲ್ಲ, ಅವ್ರಿಬ್ರು ಗೊತ್ತಾಗ್ತದೆ.
ನಿಮ್ಗೇನಾದ್ರು ಗೊತ್ತಾಗ್ತಿದ್ಯಾ?
ಮೂವಿ ಅದೇ ಸಾಂಗು.
1-0.
ಹ್ಞೂ ನೀನು ಮಲ್ಗೋ, ನೀನು ನಾನು. ಹ್ಞೂ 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 ಇಷ್ಟವಾದ ಸಾಂಗಾ? ಇಷ್ಟವಾದ ಸಾಂಗ್ ರವಿಚಂದ್ರನ್ ಸಾಂಗಾ? ಓಕೆ. ಅದೇ ಮಹಾಲಕ್ಷ್ಮಿ ಆ ಸಾಂಗಲ್ಲ, ನನ್ನವಳು ಮೇರವಳು ಅದೇನಾ?
ನೀನು ಮಾತಾಡೋದು ಫೋನಲ್ಲಿ. ಫೋನು 5 ನಿಮಿಷಕ್ಕೆ ಮುಂಚೆ ಏನು ಮಾತಾಡುವೆ? ಫೋನೆಲ್ಲ
ಯಾರ ಜೊತೆ ಮಾತಾಡ್ದೆ ಅಂತ.
ಮಧು, ಅಮ್ಮ,
ಹ್ಞೂ
ಅಮ್ಮ, ನಮ್ಮಮ್ಮ, ನಾನು, ಅಮ್ಮ, ನಾನು,
ಹ್ಞೂ
ಅತ್ತೆ, ಸೊಸೆ.
ಹ್ಞೂ
ಇದು ನನ್ನ ಗಾದೆ ಇದಾ? ಇಷ್ಟೇನಾ?
ಕಂಪ್ಲೀಟ್ ಮಾಡೋದನ್ನ
ನೀವ್ ಹೇಳಿ ಇನ್ನೊಂಚೂರು,
ಅತ್ತೆ ಸೊಸೆ,
ನೀನು ಹೇಳಿಲ್ಲ, ಅವಳು ಎರಡು ಅವಳ ಬಾಯಲ್ಲೇ ಬಂತಲ್ಲ, ಅವಳು ಕಂಪ್ಲೀಟ್ ಮಾಡ್ಬೇಕಲ್ಲ
ಇನ್ನೊಂದು ತೋರಿಸಿ.
ಅದೇ.
ಅತ್ತೆ ಸೊಸೆ ಜಗಳ, ವಾಚು, ಸಮಯ,
ಹ್ಞೂ ಹ್ಞೂ
ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ.
ಹ್ಞೂ
ಪೂರ್ತಿ ತೋರಿಸ್ಬೇಕು, ಅರ್ಧಕ್ಕೆ ಬಿಟ್ಬಿಟ್ರೆ.
ವಾವ್.
ಹ್ಞೂ ಓಲ್ಡ್. ಹ್ಞೂ ಬಾ ಬಾರೆ, ಬಾ ಬಾರೆ ಚಿನ್ನೆ, ಬಾ. ಸೆವೆನ್ ವರ್ಡ್, ಓಕೆ. ಬಾ, ಫಸ್ಟ್ ಒನ್ ಬಾ, ಫಸ್ಟ್ ಒನ್ ಬಾ. ಫಿಫ್ತ್ ವರ್ಡು ಇಲ್ಲ, ಫಿಫ್ತ್ ವರ್ಡ್ ಬಾ. <laughs> ಫಸ್ಟ್ ವರ್ಡ್ ಬಾ, ಓಕೆ. ಫಿಫ್ತ್ ವರ್ಡ್ ಬಾ, ಓಕೆ. ಹ್ಞೂ, ನಾನು ನೀನು ತವರಿಗೆ ಬಾ, ತವರಿಗೆ ಬಾ ತಂಗಿ.
ಏನು ಕೆಲ್ಸ ಮಾಡ್ಬಿಟ್ರಿ. ವಾವ್, ತಂಗಿ ಅಂತ ಗೊತ್ತಾದ್ಮೇಲೆ ಗೊತ್ತಾಯ್ತಾ? ಬಾ ತಂಗಿ.
ಹ್ಞೂ, ಬಾ ಅಂತ ಇದು ಮೊದಲು.
ಅಷ್ಟು ಚೆನ್ನಾಗಿ ತೋರ್ಸೋದು ನಾನು, ಅದಕ್ಕೆ ಗೊತ್ತಾಗೋದು.
ಓ
ಇಲ್ಲ ಅಂತಂದ್ರೆ ಹೇಗೆ ಗೊತ್ತಾಗ್ಬಿಡುತ್ತೆ?
ಗೊತ್ತಾಯ್ತು.
ಹೌದು,
ನಾವು ಥಿಂಕ್ ಮಾಡ್ಬೇಕು ಆ ಥರ.
ಏನ್ ಥಿಂಕ್ ಮಾಡ್ಬೇಕು
ಅದು ಅವಳಿಗೂ ನನಗೂ
ಹ್ಞೂ
ಅಂದ್ರೆ ಇವಾಗ
ಏನಾಗಬೇಕು?
Divya ಇವಾಗ 3ಕ್ಕೆ 3 ಗೆದ್ದಿದ್ದಾರೆ.
ನಾನು ಹೇಳಿದ್ರೆ ನಾನೇ ಗೆದ್ದೆ, ಆಲ್ರೆಡಿ ಗೆದ್ದೆ ಅಂತಾನೆ ಅರ್ಥ.
ಹೌದು, ಇನ್ನೊಂದು ಮಾಡ್ಬಿಡ್ಲಿ ಬಿಡು, 3 ಇನ್ನೊಂದು ಇದೆಯಲ್ಲ ನೋಡೋಣ.
ಮಾಡಪ್ಪ.
ಹ್ಞೂ,
ನಿನ್ಗೂ ಕಂಡಿಡಿಯಕ್ ಬರಲ್ಲ ಬಿಡೆ.
ಅಲ್ಲ, ನಾನು ಜಸ್ಟ್ ಮೂಗ್ ಭಾಷೆ ಮಾಡಿ ಮಾಡಿ ನನ್ನ ಮಾತೇ ನಿನ್ ಜೊತೆ ಮಾತಾಡ್ಬೇಕಾದ್ರೂ ಹಂಗೆ ಹೇಳೋಣ ಅಂತ ಹೋಗ್ತೀನಿ.
ನಾನು ಅರ್ಥ ಮಾಡ್ಕೊಂಡು ಬೇಗ ರಿಲೇಷನ್ ಇಬ್ಬರು ಹೆಂಗೆ ಬೇಗ ಆಗ್ತೀರಾ ಅಂತ.
ಇವಾಗ ನಿಮ್ದು ಸಾಂಗಾ?
ಆದ್ರೂ ನಿನ್ಗೆ ಆ್ಯಕ್ಟ್ ಮಾಡಕ್ ಬರಲ್ಲ Divya. ಅಲ್ಲ ಅಲ್ಲ,
ಹ್ಞೂ ಹ್ಞೂ
ಸಾಂಗು, ಓಕೆ ಓಕೆ. ಪಕ್ಷಿ
ಹ್ಞೂ,
ನಿಮಗೆ ಹಾರಾಡೋದು.
ಪಕ್ಷಿ ಎಲ್ಲ ಹಾರಾಡ್ತದೆ.
ಪಕ್ಷಿ ಹಾಡುತ್ತೆ.
ಹೌದು, ಪಕ್ಷಿ ಮಗು, ಪಕ್ಷಿ ಪಕ್ಷಿ ಓಕೆನಾ?
ಹ್ಞೂ ಹ್ಞೂ
ಹಾಂ, ಮಲಗೋದು.
ಹ್ಞೂ
ಮಲಗೆ ಮಲಗೆ ಮುದ್ದು ಮರಿ. ಪಕ್ಷಿ
ಪಕ್ಷಿ ಮರಿ.
ಮಲಗು, ಮಲಗು ಕರೆಕ್ಟಾ? ಪಕ್ಷಿ. ಟೋಟಲ್ ಎಷ್ಟು ವರ್ಡ್ ಇದೆ? 10 ವರ್ಡ್ ಇದೆಯಾ? ಓಕೆ. ಫಸ್ಟ್ 3 ಮಲಗು, ಕರೆಕ್ಟ್. 3 ಮಲಗೆ, ಮಲಗು, ಮಲಗಿದ. ಅದು ಬಿಟ್ಟು ಬೇರೆ ಹೇಳು. ಯಾ ಹೀರೋ ಯಾರು? ಹೀರೋ ಯಾರು ಇಲ್ವಾ?
ಹ್ಞೂ, ನಂಗೆ ಗೊತ್ತಿಲ್ಲ. ಇದೆಯಾ ಇದೆಯಾ ಹೀರೋ ಇದೆಯಾ? ಹ್ಞೂ,
ಹ್ಮ್.
ಹಾಂ,
ಹ್ಮ್ ಹ್ಮ್
ಯಾರು ರವಿಚಂದ್ರನ? ವಿಷ್ಣುವರ್ಧನ, ಶಿವರಾಜ್ ಕುಮಾರ, ವಿಷ್ಣುವರ್ಧನ್.
ದರ್ಶನ್, ಸುದೀಪ್, ಸುದೀಪ್.
ಹಾಂ, ಸ್ಟಾಪ್ ಮಾಡಿ ಒಂದು ಕೆ.ಜಿ. ಹೋಲ್ಡ್ ಮಾಡಿ ಒಂದು ಸೆಕೆಂಡ್.
ಮಲಗೆ ಮಲಗೆ ಕರೆಕ್ಟಾಗೈತಾ?
ಹ್ಞೂ
ಮಲಗೆ ಮಲಗೆ, ಓಕೆ, 6 ವರ್ಡ್ ಕರೆಕ್ಟಾಗಿದೆ.
ಹ್ಞೂ ಹ್ಞೂ
ಮುದ್ದು, ಮಲಗೆ ಮಲಗೆ ಹಾರಾಡುವ ಕೊಂಬು. ಮಲಗೆ ಮಲಗೆ ಯಾವ ಸಾಂಗ್ ಬರುತ್ತೆ? ಮಲಗೆ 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 ಗುಬ್ಬಿ ಮರಿ, ಮಲಗೆ ಮಲಗೆ ಗುಬ್ಬಿ ಮರಿ. ಓಕೆ.
ಯಪ್ಪ, 1 ಅವರ್ ಆಯ್ತು.
ನಾನು ಕರೆಕ್ಟಾಗಿ ಹೇಳಿದೆ ಅಷ್ಟೇ.
ಹೌದು, ಅವ್ರು ನೀವು ಕರೆಕ್ಟಾಗಿ ಹೇಳಿದ್ರಿ, ಗೆಸ್ ಮಾಡ್ಬೋದಾಗಿತ್ತು.
ಮಲಗೆ
ಗೂಬೆ ಹೆಂಗೆ ಬರುತ್ತೆ? ಗೂಬೆ ಯಾರು ಮನ್ಸಕ್ಕೆ ಹೋಗಿದೆ ಏನೂ ಗೊತ್ತಿಲ್ಲ.
ಗೂಬೆ ಮರಿಯುತ್ತೆ.
ಮಲಗೆ ಮಲಗೆ ಗುಬ್ಬಿ ಮರಿ. ಓಕೆ ಓಕೆ.
ಹಾಂ, ಕರೆಕ್ಟ್ ಇದೆ. ಸರಿ ಮೇಡಮ್.
ಇವತ್ತು ನಾವಿಬ್ರು ಎಲ್ಲೂ ಔಟ್ ಸೈಡ್ ಹೋಗದೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಇಬ್ರು ಕರ್ಕೊಬಂದಿದ್ದೀವಿ. ಅದಕ್ಕೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಒಂದೇ ದಿನಕ್ಕೆ 2 ವಿಡಿಯೋ ಮಾಡಿದ್ವಿ ನಾವು. ಬೇಡ ಇದು ಥಿಂಕ್ ಮಾಡ್ತೀಯ
ನಾನೇನು ಮಾಡಿದೆ ಇಲ್ಲಿ ನೋಡಿ.
ಎಲ್ಲ ಡಬಲ್ ಮೀನಿಂಗು.
ಯಾರು?
ಯಾರು ಅರ್ಥ ಮಾಡ್ಕೊಂಡ್ರು, ಯಾರು ಹೇಳಿದ್ರು ಅವ್ರಿಗೆ.
ಹ್ಞೂ
ಓಕೆ, ಇವತ್ತು ಟೋಟಲ್ 2 ವಿಡಿಯೋ ಮಾಡಿದ್ದೀವಿ. ಪಾರ್ಟ್ 1 ಪಾರ್ಟ್ 2 ಎರಡೂ ಕೂಡ ಬರುತ್ತೆ.
ಇವತ್ತು ಇವರಿಬ್ರು ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ತಿಳಿಸಿ ಕಮೆಂಟ್ ಮೂಲಕ. ಹಂಗೆ ನಿಮ್ಮಿಬ್ರು ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ, ಹಿಂಗೆ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್. ಎಲ್ಲರೂ ಟೇಕ್ ಕೇರ್,
ಭಾಷಣ ಮಾಡ್ತಿದ್ದಾರೆ ಮೇಡಮ್, ಫುಲ್ ಮೇಡಮ್ ಭಾಷಣ ಮಾಡ್ಬಿಟ್ರು.
ಅಲ್ಲಿ ಯಾರು ನೋಡೋದಿಲ್ಲ.
ಇಲ್ಲ ಇಲ್ಲ, ಹೇಗಿದ್ರು ನೋಡ್ತಾರೆ. ಓಕೆ, ಕೊನೆವರೆಗೂ ನೋಡ್ದವ್ರಿಗೆ ಇದು.
ನೋಡ್ದಂಗೆ ಕೇಳ್ತಾನೆ ಒಂದು ಕ್ವಶನ್, ಯಾರಿದು ಮಧ್ಯೆಯಲ್ಲಿ ಅಂತ.
ಓಕೆ,
ಬಾಯ್ ಬಾಯ್.
ಹೀಗೆ ನೀವು ಇನ್ನೂ ಬೆಳೆಸ್ತಾನೆ ಇರಿ. ನಾವು ಇದೇ ರೀತಿ ನಿಮ್ಮ ಪ್ರೋತ್ಸಾಹದಿಂದ ಇದೇ ರೀತಿ ಪ್ರತಿನಿತ್ಯನೂ ಕೂಡ ವಿಡಿಯೋ ಮಾಡೋ ಥರ ಮಾಡಿ. ನೀವು ನಾವು ಪ್ರತಿನಿತ್ಯ ವಿಡಿಯೋ ಮಾಡಬೇಕು ಅಂತ ಅಂದರೆ ನಿಮ್ಮ ವ್ಯೂಸು ನಮಗೂ ಅದೇ ರೀತಿ ಬರಬೇಕು. ಆ ರೀತಿ ಬಂದರೆ ನಾವು ಪ್ರತಿದಿನ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಇವಾಗ ಆಲ್ಮೋಸ್ಟ್ ಸ್ವಲ್ಪ ಜನ ನೋಡ್ತಾ ಇದ್ದಾರೆ, ಅದು ನಮಗೆ ತುಂಬಾ ಖುಷಿ ಇದೆ. ಓಕೆ, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡ್ತೀವಿ. ನಾವು ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತಂದರೆ ನೀವು ನಮಗೆ ಚೆನ್ನಾಗಿ ರಿಯಾಕ್ಟ್ ಮಾಡಬೇಕು. ಅಂದರೆ ರೆಸ್ಪಾನ್ಸ್ ಕರೆಕ್ಟಾಗಿದ್ದರೆ ನಾವು ಕೂಡ ಇನ್ನೂ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ಹೇಳಿ ಅನ್ಕೊತೀವಿ. ಮೊದಲು ನಾವು ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಮಂತೇ ತಗೊತಿದ್ದೋ, ಈಗ ಒಂದು ಮಂತ್ಗೆ ಒಂದು 10 ವಿಡಿಯೋ ಆದರೂ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಇನ್ನು ಮುಂದೆ ಒಂದು ಮಂತ್ಗೆ 30 ವಿಡಿಯೋನು ಮಾಡಬೇಕು ಅಂತ ಅನ್ಕೊಬೇಕು ಅಂತ ಅಂದರೆ ನೀವು ರೆಸ್ಪಾನ್ಸ್ ಚೆನ್ನಾಗಿ ಮಾಡಬೇಕು.
ಓಕೆ, ನಾವು ಅದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀವಿ. ಓಕೆ, ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದವ್ರಿಗೆ, ಸ್ವಲ್ಪ ನೋಡಿ ಹೋಗಿರೋರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು.
ಸ್ವಲ್ಪ ನೋಡೋಗಿರೋರು ಈ ರೀತಿ ಲಾಸ್ಟ್ ನೋಡಿರಲ್ಲ ಬಿಡು.
ಓಕೆ, ಪರವಾಗಿಲ್ಲ, ಅವ್ರಿಗೂ ಎಲ್ರಿಗೂ ಕೂಡ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಅನ್ಸಿದ್ರೆ ಯಾವ ರೀತಿ ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಮ್ಮಲ್ಲಿ ಏನಾದರೂ ತಪ್ಪಿದ್ರೆ ನಾವು ಅದನ್ನ ತಿಳ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಹಾಂ, ತಿಳಿದು, ಓಕೆ, ತಿಳಿದು ತಿದ್ಕೊಂತೀವಿ.
ತಿಳಿದು ತಿತ್ಕೊಳ್ಳೋದಿಕ್ಕೆ.
Okay okay, bye bye.
Okay, bye bye, take care, bye bye.
Next ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.